ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವೆಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ರವಿವಾರ ಬೆಳಗ್ಗೆ ರೀ, ಟೈಮ 7 ಗಂಟೆ ಆಗೈತಿ. ಸ್ವಲ್ಪ ಲೇಟನ ಆಯಿತು ಏಳಾಕ. ಎದ್ದ ಕೂಡಲೇ ಸ್ವಲ್ಪ ಕಸ ಗಿಸ ಎಲ್ಲ ಹುಡುಗಿಬಿಟ್ಟು ಸ್ವಲ್ಪ ನೀರು ಕುಡಿದ್ಬಿಟ್ಟು ಈಗ ತನುಗ ತಲೆಗೆ ಎಣ್ಣೆ ಹಚ್ಚಾಕತ್ತಿದ್ದೀನಿ ನೋಡ್ರಿ. ನಿನ್ನೆ ಎಣ್ಣೆ ಹಚ್ಚಕ್ಕೆ ಆಗಿತ್ತಿಲ್ಲ, ಹೊರಗೆ ಹೋಗಿದ್ದೀವಲ್ಲ, ಹಿಂಗಾಗಿ ಬಂದ ಕೂಡಲೇ ಹಚ್ಚಕ್ಕೆ ಆಗಲೇ ಇಲ್ಲ. ಅದಕ್ಕಂತೇಳಿ ಬೆಳಗ್ಗೆ ಎಣ್ಣೆ ಹಚ್ಚಿದೆ ರೀ. ತನುಗ ಮನುಗ ಇಬ್ಬರಿಗೆ ಹಚ್ಚಿದೆ. ಎಣ್ಣೆ ಹಚ್ಬಿಟ್ಟು ಜಳಕ ಗಿಳಕ ಮಾಡಿ ಈಗ ಅಡುಗೆ ಮಾಡಿದ್ದೀನಿ ರೀ. ಅಂದ್ರೆ ಚಹಾ ಚಪಾತಿ ಅಷ್ಟೇ ಮಾಡಿದ್ದು, ಎಲ್ಲರಿಗೂ ಮಾಡಿಕೊಟ್ಟಿದ್ರಿ. ತನು ಕ್ಲಾಸ್ ಐತಂತ ಹೋಗ್ಯಾಳು. ಮನು ಇದ್ರೆ ನಾಷ್ಟ ಮಾಡಿ ಕುಂತಂದ್ರೆ ಈಗ ನಾನು ಈಗ ನಾಷ್ಟ ಮಾಡತ್ತೀನಿ ನೋಡ್ರಿ. ಚಹಾ ಚಪಾತಿ ಅಷ್ಟೇ ಮಾಡಿದ್ದು. ನಮ್ಮ ಮನೆಯವರು ಇದನ್ನ ತಿಂದು ಹೋಗ್ಯಾರು. ಮಧ್ಯಾಹ್ನ ಅಡುಗೆ ಮಾಡಕ್ಕೆ ಬರ್ತೈತ್ರಿ. ಈಗ ಬ್ಯಾಸ್ರ ಅನ್ಸಿತ್ತ, ಹಿಂಗಾಗಿ ಬರೀ ಚಹಾ ಚಪಾತಿ ಅಷ್ಟೇ ಮಾಡಿದ್ದು. ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಅನ್ನನೂ ಮಾಡಿಟ್ಟಿದ್ದೀನಿ. ಇದು ಮೊಸರನ್ನ ಮಾಡಾಕ್ರಿ. ಸ್ವಲ್ಪ ಮೆತ್ತಗೆ ರೇಷನ್ ಅಕ್ಕಿಯಿಂದ ಅನ್ನ ಮಾಡಿಟ್ಟಿದ್ದೀನಿ ಮತ್ತು ಜುನ್ಕ ಮಾಡಿದ್ದೀನಿ ರೀ. ಮತ್ತು ಈ ಕಡೆ ಹಾಲು ಕಾಸಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ಮಾಡ್ಬೇಕಂತೇಳಿ ಕಾಸ್ಬಿಟ್ಟು ತಣ್ಣಗೆ ಮಾಡಿಬಿಟ್ಟು ಜ್ಯೂಸ್ ಮಾಡಕ್ಕೆ ಬರ್ತೈತೆ ಅಂತೇಳಿ ಕಾಸಕ್ಕೆ ಇಟ್ಟಿದ್ದೆ ರೀ. ಇವತ್ತು ಮಧ್ಯಾಹ್ನ ಇಲ್ಲಿ ಮನೆ ಮುಂದೆ ಬಾಂಡೆ ಬಂದಿದ್ದು, ಅವನ್ನ ಪ್ಲೇಟ್ ತೊಗೊಂಡಿದ್ದೀನಿ ರೀ. ಅಂದ್ರೆ ರೊಕ್ಕ ಕೊಟ್ಟು ತೊಗೊಂಡಿದ್ದಲ್ಲ, ಸ್ವಲ್ಪ ಮನೆಯೊಳಗೆ ಹಳೆ ಬುಕ್ಸು ಮತ್ತು ಕಬ್ಬಣ ಇದ್ದು ರೀ, ಅದನ್ನ ಕೊಟ್ಬಿಟ್ಟು ತೊಗೊಂಡಿದ್ದು. ನಮ್ಮ ಕಡೆ ಏನೈತಂದ್ರೆ ಬುಕ್ಸ್ ಆಗಲಿ ಮತ್ತು ಹಳೆ ವೇಸ್ಟ್ ಸಾಮಾನು ಇರ್ತಾವಲ್ರಿ, ಇಸ್ತ್ರಿ ಮತ್ತು ಸ್ವಲ್ಪ ಹಳೆ ಸಾಮಾನು ಇದ್ವು, ಹಿಂಗಾಗಿ ಅವನ್ನ ಕೊಟ್ಬಿಟ್ಟು ಒಂದು ನಾಲ್ಕು ಈ ರೀತಿ ಪ್ಲೇಟ್ ತೊಗೊಂಡಿದ್ರಿ. ಅಂದ್ರೆ ನಾಷ್ಟ ಪ್ಲೇಟ್. ನನ್ನ ಮಕ್ಕಳಿಗೆ ಈ ರೀತಿ ಪ್ಲೇಟ ಇಷ್ಟ ಆಗ್ತೀವಿ ಅಂತೇಳಿ ತೊಗೊಂಡಿದ್ದು. ಭಾಳ ದಿವಸದಿಂದ ತೊಗೊಂಬರ್ರಿ ಮಮ್ಮಿ ಅಂತ ಅನ್ನಕತ್ತಿದ್ರ, ಇಲ್ಲೇ ಬಂದಿದ್ದು ಅಂತೇಳಿ ನಾಲ್ಕು ಪ್ಲೇಟ್ ತೊಗೊಂಡಿದ್ರಿ. ಅಷ್ಟೊಂದೇನು ಕ್ವಾಲಿಟಿ ಚಲೋ ಇಲ್ಲ, ಬಟ್ ಬುಕ್ಸ್ ಅದು ಇದ್ವಲ್ಲ, ಸುಮ್ಮನೆ ವೇಸ್ಟ್ ಏನು ಮಾಡೋದು, ಕೊಟ್ರಾಯ್ತು ಅಂತೇಳಿ ಕೊಟ್ಟು ತೊಗೊಂಡಿದ್ರಿ. ಒಂದು ಸ್ಟಿಕ್ಕರ್ ಏನೈತಲ್ಲ, ಅದು ಹಾಗೆ ತೆಗೆದ್ರೆ ಹೋಗಂಗಿಲ್ಲ ರೀ. ಸ್ವಲ್ಪ ಬಿಸಿ ಮಾಡಿ ತೆಗೆದ್ಬಿಟ್ರೆ ಈಸಿಯಾಗಿ ಬಂದುಬಿಡ್ತಾವೆ. ಅದಕ್ಕಂತ ಬಿಸಿ ಮಾಡಿ ಸ್ಟಿಕ್ಕರ್ ಎಲ್ಲ ತೊಗೊಂಬಿಟ್ಟು ಈಗ ಸೋಪ್ ಹಚ್ಚಿ ಸ್ವಚ್ಛಗೆ ತಿಕ್ಕಿಬಿಟ್ಟು ತೊಳೆದಿಡೋಣ ಅಂತೇಳಿ ಇಡಾಕತ್ತಿದ್ದೀನಿ ರೀ. ಮತ್ತು ಸ್ವಲ್ಪ ಬಾಂಡೆನೂ ಇದ್ದು, ಹಿಂಗಾಗಿ ಎರಡು ಒಟ್ಟಿಗೆ ತೊಳೆದ್ರಾಯ್ತಂತೇಳಿ ತೊಳ್ಯಾಕತ್ತಿದ್ದೆ ರೀ. ತೊಳೆದ್ಬಿಟ್ಟು ಇನ್ನು ಅಡುಗೆನೂ ಮಾಡಬೇಕು. ಇಲ್ಲಿ ಹೊರಗಡೆ ಹೋಗಾಕ ಡಬ್ಬಿನೂ ಮಾಡ್ಕೋಬೇಕಲ್ರಿ. ಮೊಸರನ್ನ ಮತ್ತು ವೆಜಿಟೇಬಲ್ಸ್ ಬಿರಿಯಾನಿ ಮಾಡ್ತೀನಿ ರೀ. ಅಂದ್ರೆ ಸ್ವಲ್ಪ ಬಟಾಟಿ ಮತ್ತು ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಒಂದು ಡಿಫ್ರೆಂಟಾಗಿ ಮಾಡ್ತೀನಿ ರೀ. ನನ್ನ ಮಗ ಇದ್ರೆ ಉಳ್ಳಾಗಡ್ಡಿ ಮತ್ತು ಬಟಾಟೊ ಟೊಮೆಟೊ ಎಲ್ಲ ಕಟ್ ಮಾಡಿ ಇಡಾಕತ್ತಾನು. ನಾನು ಈ ಕಡೆ ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ಮಾಡಾಕತ್ತಿದ್ದೀನಿ ನೋಡಿರಿ. ಮತ್ತು ಗ್ಯಾಸ್ ಮೇಲೆ ಅನ್ನಕ್ಕೂ ಇಟ್ಟಿದ್ದೀನಿ ರೀ. ಅಂದ್ರೆ ಫಸ್ಟಿಗೆ ಅನ್ನ ಮಾಡ್ಕೊಂಬಿಟ್ಟು ಆಮೇಲೆ ಎಲ್ಲ ವೆಜಿಟೇಬಲ್ಸ್ ಮಸಾಲ ಮಾಡ್ಕೊಂಬಿಟ್ಟು ಆಮೇಲೆ ಅದು ಬೆಂದಿರೋ ಅನ್ನ ಹಾಕಿ ಬಿರಿಯಾನಿ ಮಾಡ್ಕೋಬೇಕಲ್ರಿ. ಅದಕ್ಕಂತ ಅನ್ನನ ಕುದ್ಸಾಕಿಟ್ಟಿದ್ದೀನಿ. ಈ ಕಡೆ ಡ್ರ್ಯಾಗನ್ ಫ್ರೂಟ ಜ್ಯೂಸ್ ಮಾಡ್ಕೊಳಕತ್ತಿದ್ದೀನಿ ರೀ. ನಮ್ಮ ಮನೆಯವ್ರು ಊಟ ಆಯಿತು. ನಮ್ಮ ಮನೆಯವ್ರು ಬಂದಿದ್ರು, ಅವರು ಮತ್ತೆ ಹೋಗ್ತಾರೆ, ಊಟಕ್ಕೆ ಬಂದಿದ್ರೆ. ಹಿಂಗಾಗಿ ಅವ್ರಿಗೆ ಊಟಕ್ಕೆ ಹಚ್ಚಿಕೊಟ್ಟೆ. ಮತ್ತು ಜ್ಯೂಸ್ ಅಂದ್ರೆ ಅವ್ರಿಗೆ ಇಷ್ಟ ಆಗ್ತೈತೆ ರೀ, ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ಅಂದ್ರೆ. ಅದಕ್ಕಂತೇಳಿ ಮಾಡಾಕತ್ತಿದ್ದು. ನನ್ನ ಮಕ್ಳಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ, ಆದ್ರೆ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತೈತಿ. ಮನು ಇದ್ರೆ ಹೆಲ್ಪ್ ಮಾಡಾಕತ್ತಾನ್ರಿ, ಎಲ್ಲ ತರಕಾರಿ ಕಟ್ ಮಾಡಿ ಕೊಡಾಕತ್ತಾನು.
ಜ್ಯೂಸ್ ಮಾಡಿಕೊಟ್ಬಿಟ್ಟು ಜ್ಯೂಸ್ ಕುಡಿದು ಆಮೇಲೆ ತರಕಾರಿ ಬಿರಿಯಾನಿ ಮಾಡ್ಕೊಂಡ್ಬಿಟ್ಟು, ಅಂದರೆ ಬಿರಿಯಾನಿ ಥರ ರೀ, ಬಿರಿಯಾನಿ ಅಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ, ಟೇಸ್ಟ್ ಭಾಳ ಆಗ್ತೈತಿ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಭಾಳ ಮಸ್ತ್ನು ಬಂದಿತ್ತು ರೀ, ಎಲ್ಲರಿಗೂ ಇಷ್ಟನೂ ಆಯಿತು. ಈಗ ಡ್ರ್ಯಾಗನ್ ಫ್ರೂಟ್ ಜ್ಯೂಸು ರೆಡಿ ಆಗೈತೆ ನೋಡಿರಿ, ಮಸ್ತಾಗಿ ಕಲರ್ಫುಲ್ಲ. ನನಗೂ ಇಷ್ಟ ಆಗ್ತೈತಿ ಮತ್ತು ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತೈತಿ. ನನ್ನ ಮಕ್ಳಿಗೆ ಮಾತ್ರ ಇಷ್ಟ ಆಗಂಗಿಲ್ಲ ರೀ, ಯಾಕಂದ್ರೆ ಸ್ವಲ್ಪ ಅದು ಏನಂತಾರು ಲಾಲೆಟ್ ಥರ ಇರ್ತೈತೆ ರೀ ಸ್ವಲ್ಪ ಟೇಸ್ಟ್, ಅದಕ್ಕಂತೇಳಿ ಇಷ್ಟ ಆಗಂಗಿಲ್ಲ ಅವರಿಗೆ.
ಈ ಕಡೆ ಗ್ಯಾಸ್ ಮೇಲೆ ಅನ್ನಕ್ಕೂ
ಇಟ್ಟಿದ್ದೀನಿ ರೀ, ಅಂದ್ರೆ ಸ್ವಲ್ಪ ಅದು ಬೆನ್ಸ್ಕೊಂಡ್ಬಿಟ್ಟು ಆಮೇಲೆ ಅದು ವೆಜಿಟೇಬಲ್ಸ್ ಬಿರಿಯಾನಿ ಮಾಡಕ್ಕೆ ಬರ್ತೈತಲ್ರಿ, ಅದಕ್ಕಂತೇಳಿ ಬೆನ್ಸಾಕಿ ಇಟ್ಟಿದ್ದೀನಿ ಅಕ್ಕಿ. ಒಂದು 80% ಬೆನ್ಸ್ಕೋಬೇಕಾಗುತ್ತೆ. ಮನು ಇದ್ರೆ ಈಗ ಬಟಾಟಿ ಮತ್ತು ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿ ಇಟ್ಟ ಅಂದ್ರೆ ನಮ್ಮ ತನುಗೆ ಜ್ಯೂಸ್ ಕೊಟ್ಟೆ. ಇದೇನು ಬಿಸಿ ಐತಲ್ಲ ಮಮ್ಮಿ, ಐಸ್ ಹಾಕಿ ಕೊಡಬೇಕಿಲ್ಲ ಅಂತಾಳು. ಈಗ ಮೊದ್ಲ ಕ್ಲೈಮೇಟ್ಸ್ ಹೊರಗೆ ತಣ್ಣ ಐತಲ್ರಿ, ಮತ್ತಷ್ಟು ಐಸ್ ಹಾಕಿಬಿಟ್ಟು ಜಲ್ದಿ ನೆಗಡಿ ಬಂತಂದ್ರೆ ಹೆಂಗಂತೇಳಿ ಹಂಗೆ ಮಾಡಿದ್ದು ನಾನು. ಅಂದ್ರೆ ಐಸ್ ಹಾಕಕ್ಕೆ ಹೋಗಿದ್ದಿಲ್ಲ, ಆದ್ರೆ ಒಂಚೂರು ಇಷ್ಟ ಇಲ್ಲ ಮಮ್ಮಿ ನನಗೆ, ನಾನು ಅಲ್ಲ ನೀನು ಅಲ್ಲ ಅಂತ ನನ್ನ ಮಕ್ಕಳದು ಕಿರಿಕಿರಿ ಸ್ಟಾರ್ಟ್ ಆಗಿತ್ತು ರೀ. ತನುಗೆ ಕೊಡು ಅಂಥೇಳಿ ಮನು ಅಂತಾನು, ಮನು ಕೊಡು ಅಂಥೇಳಿ ತನು ಅಂತಾಳು. ಅದಕ್ಕೆ ಕುಡಿತೇ ಇಲ್ಲ ಒಂದು ಕೊಡ್ಲೆ ಕಪಾಳಿ ಅಂತ ಅನ್ನಕತ್ತಿದ್ದೆ ಮನುಗೆ, ಬಟ್ ಕುಡಿಯಲಿಲ್ಲ ರೀ. ತನು ಇದ್ರೆ ನನಗೆ ಕೊಟ್ಟು ಹಾಕಿಬಿಟ್ಲು. ಮನು ಇದ್ರೆ ಅವ್ರ ಪಪ್ಪಾಗ ಕುಡೀರಿ ಪಪ್ಪ ಅಂತ ಅನ್ನಕತ್ತಿದ್ದ. ಅವ್ರ ಪಪ್ಪಂದು ಒಂದು ನಡೆದಿತ್ತು ರೀ ಜ್ಯೂಸ್ ಕುಡಿಸಲಂದ. ಈಗ ಅಡುಗೆನೂ ಎಲ್ಲ ಆಯ್ತು ನೋಡ್ರಿ. ರೆಸಿಪಿಯನ್ನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಮೊಸರನ್ನ ಮಾಡಿದ್ದೀನಿ ಮತ್ತು ಅದು ವೆಜಿಟೇಬಲ್ಸ್ ಬಿರಿಯಾನಿ ರೀತಿ ಮಾಡಿದ್ದೀನಿ ರೀ, ಭಾಳ ಮಸ್ತ್ ಆಕೈತಿ. ಈಗ ಮೊಸರನ್ನ ಮತ್ತು ಅದು ರೈಸ ಡಬ್ಬಿಗೆ ಹಾಕೊಳಕತ್ತಿದ್ದೀನಿ ನೋಡ್ರಿ. ಎಲ್ಲ ಕೆಲಸ ಮುಗಿಸಿ ಬಾಂಡೆ ಗಿಂಡೆ ಎಲ್ಲ ಮುಗಿಸ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಈಗ ಡಬ್ಬಿ ಕಟ್ಕೊಳಕತ್ತಿದ್ದೀನಿ ರೀ. ಆಲ್ರೆಡಿ ಟೈಮ 3 ಗಂಟೆ ಆಗಿ ಹೋಗಿತ್ತು. ಡಬ್ಬಿ ಕಟ್ಕೊಂಡು ಹೋಗ್ಬೇಕು ನೋಡ್ರಿ. ಇನ್ನು ಸ್ವಲ್ಪ ಲೇಟನ ಆಯಿತು, ಫಸ್ಟ್ ಡಿಸೈಡ್ ಮಾಡಿದ್ದಿಲ್ಲ ರೀ, ಮಧ್ಯಾಹ್ನ ಮೇಲೆ ಡಿಸೈಡ್ ಮಾಡಿದ್ದು, ಹೀಗಾಗಿ ಲೇಟನ ಆಯಿತು. ಈಗ ಮಸ್ತಾಗೆ ರೈಸು ರೆಡಿ ಆಗೈತೆ ನೋಡ್ರಿ. ವೆಜಿಟೇಬಲ್ಸ್ ಬಿರಿಯಾನಿ, ದಮ್ ಬಿರಿಯಾನಿ ಮಾಡಿದ್ರಿ. ಸ್ವಲ್ಪ ತರಕಾರಿ ಕಮ್ಮಿನೇ ಹಾಕಿದ್ದು, ಯಾಕಂದ್ರೆ ಜಾಸ್ತಿ ತರಕಾರಿ ಇದ್ದಿದ್ದಿಲ್ಲ ರೀ. ಬಟಾಟೊ ಮತ್ತು ಟೊಮೆಟೊ, ಉಳ್ಳಾಗಡ್ಡಿ, ಬಟಾಣಿ ಅಷ್ಟೇ ಹಾಕಿದ್ದು. ಆ್ಯಕ್ಚುಲಿ ಪನ್ನೀರ ಮತ್ತು ಕ್ಯಾರೆಟ್, ಬೀನ್ಸ್ ಮತ್ತು ಫ್ಲವರ್ ಎಲ್ಲ ಹಾಕಿಬಿಟ್ಟು ಮಾಡ್ಬೇಕ್ರಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಭಾಳ ಮಸ್ತ್ ಆಗ್ತೈತಿ ಮತ್ತು ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ ರೀ. ಈಗ ಮೊಸರನ್ನ ಮತ್ತು ರೈಸ್ ಎರಡು ರೆಡಿ ಆಗ್ಯಾವ ನೋಡ್ರಿ. ಈಗ ಡಬ್ಬಿ ಕಟ್ಕೊಂಡ್ಬಿಟ್ಟು ಹೊಂಟಿವಿ ನೋಡ್ರಿ. ಎಲ್ಲಿ ಹೊಂಟಿವಪ್ಪ ಅಂತಂದ್ರೆ ಲಿಂಗದ ಗುಡಿಗೆ ಹೊಂಟಿವ್ರಿ. ಅಂದ್ರೆ 770 ಲಿಂಗದ ಗುಡಿಗೆ ಹೊಂಟಿವ್ರಿ. ನಿನ್ನೆನೂ ಹೋಗಿದ್ದೀವಲ್ಲ, ತೊಟ್ಟಿಲ್ ಕಾರ್ಯಕ್ರಮ ಐತೆ ಅಂತೇಳಿ ಅಲ್ಲೇ ಹೊಂಟಿದ್ರಿ. ನಿನ್ನೆ ವಿಡಿಯೋ ಯಾರು ನೋಡಿಲ್ಲಲ್ಲ, ಪ್ಲೀಸ್ ನೋಡಿಬಿಟ್ಟು ಸಪೋರ್ಟ್ ಮಾಡಿರಿ. ಈಗ ಡಬ್ಬಿನೂ ರೆಡಿ ಆಗೈತೆ ನೋಡ್ರಿ. ಈಗ ಲಿಂಗದ ಗುಡಿ ಹತ್ರ ಬಂದೀವಿ ನೋಡ್ರಿ. ಆಲ್ರೆಡಿ ಟೈಮ ಸಿಕ್ಕಾಪಟ್ಟೆ ಆಗಿತ್ತಲ್ಲ, ಹೀಗಾಗಿ ಬಂದ ಕೂಡಲೇ ಒಂದು ಸ್ವಲ್ಪ 10 ನಿಮಿಷ ಕೂತ್ಬಿಟ್ಟು ಊಟ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಟೈಮ್ 4 ಗಂಟೆ ಆಗಿ ಹೋಗಿತ್ತು. ಎಲ್ಲರಿಗೆ ಸಿಕ್ಕಾಪಟ್ಟೆ ಹಸಿವು ಆಗಿತ್ತು ರೀ, ಲೇಟ್ ಆಗಿತ್ತಲ್ಲ ಟೈಮ್. ಹೀಗಾಗಿ ಅವರು ಗುಡಿ ಹಾಕೋರು ಬದ್ನಿಕಾಯಿ ಪಲ್ಯ ಮತ್ತು ಮುಕ್ನಿಕಾಳು ಪಲ್ಯ, ಪುಟಾಣಿ ಹಿಂಡಿ ಮತ್ತು ಕರ್ಬೇವಿನ ಹಿಂಡಿ ಎಲ್ಲ ಮಾಡಿದರು. ಮತ್ತು ಚಪಾತಿ ಮಾಡಿದ್ರು ರೀ, ಮತ್ತು ಕೋಸಂಬರಿ ಮಾಡಿದರು. ನಾನಿದ್ರೆ ಬರೀ ಮೊಸರನ್ನ ಮತ್ತು ವೆಜಿಟೇಬಲ್ಸ್ ಬಿರಿಯಾನಿ ಥರ ಮಾಡಿದ್ದೆ ಅಲ್ರಿ, ಅದನ್ನೇ ಕಟ್ಕೊಂಡು ಹೋಗಿದ್ದು. ಮನು ತನು ನಾನು ಬಂದೀವ್ರಿ. ನಮ್ಮ ಮನೆಯವ್ರಂತೂ ಎಲ್ಲಿ ಜಾಸ್ತಿ ಬರಕ್ಕೆ ಹೋಗಂಗಿಲ್ಲ ರೀ, ಅವ್ರಿಗೆ ಟೈಮ್ನು ಸಿಗಂಗಿಲ್ಲ. ಒತ್ತಾಯ ಮಾಡಿ ಎಲ್ಲರೂ ಒಂದು ದಿವಸ ಕರ್ಕೊಂಡು ಹೋಗ್ಬೇಕಂದ್ರೆ ದೊಡ್ಡ ತಲೆ ಬಿಸಿ ಆಗುತ್ತೆ, ಹಿಂಗಾಗಿ ಅವರು ಬರಕ್ಕೆ ಹೋಗಿಲ್ಲ ರೀ. ಇನ್ನು ಮಸ್ತಾಗೆ ಪ್ಲೇಟ್ ಹಚ್ಕೊಂಡ್ಬಿಟ್ಟು ಊಟ ಸ್ಟಾರ್ಟ್ ಮಾಡೋದ್ರಿ. ಈ ರೀತಿ ಊಟ ಇದ್ಬಿಟ್ರೆ ಏನು ಖುಷಿ ಅಂತೀರಿ.
ಇವತ್ತು ಮಾಡ್ಯಾಡ್ರಕಿನ ತಡ ಮಾಡಿ ಎದ್ದೀವಲ್ರಿ ಅಕ್ಕೋರಿ, 8:30ಗೆ ಎದ್ದೀವಿ ಇವತ್ತು.
ಬೇಡ ನಂಗೆ.
ದಿನ ಏನು ಮಾಡಿಸ್ಬೇಕಾ? ಎಲ್ಲರೂ ಕಂಪಲ್ಸರಿ ಹಚ್ಚಕತ್ತೀನಿ.
ನಾ ಅದ್ರಾಗೆ ಬಿಡ್ತೀನಿ.
ಏ, ನೀರಿನ ಡಬ್ಬಿ ಅಂತ ಮರಿ ಹೊಸಬ್ರ. ನೀರಿನ
ಬಿಡ್ಚಾವಿ ಮನೆಗೆ.
ಉಳ್ಳಾಗಡ್ಡಿ ಇಡ್ರಿ ಅಡ್ಡ.
8.
ನನಗೆ ಬರೀ ಅನ್ನ ಸ್ವಲ್ಪ ನೀರು. ಒಂದು ಚಪಾತಿ. ಇದು ಇನ್ನೊಂದು ಹಾಕ್ಲೇನ್ ಬೇಡ ಸಾಕು.
ಹಾಂ ಹಾಂ.
ಇದು ಪಲ್ಯ ಇದು ಎಸದು.
ಇನ್ನ ನಾಷ್ಟ ಮಾಡ್ಯಾನ.
ಏನ್ ನಾಷ್ಟ ಮಾಡ್ಯಾರ?
ಇನ್ನ ಈಗ ಕೈ ತಕೊಂಡ ಅಲ್ಲಿ ಇದ್ರಾಗ ಪ್ಲೇಟ್ ಮತ್ತು ಒಳಗ ಪತ್ರಿ ಗಿಡದಾಗ ಮೊಸರು ತೊಯ್ತಾನ್ರಿ. ಏನು ಮಾಡೋದು, ಹೇಳಿದ್ರು ಕೇಳಾಗಿಲ್ಲ.
ಏನ್ ಮಾಡ್ತಿ ಬಿಡು.
ಏಯ್ ಕೊಡೆ, ಚಲೋ ಐತೆ, ಅದಕ್ಕೇನು ಆಗಲ್ಲ. ನಾ ತಿಂತಿರ್ತಾನ.
ಅದಕ್ಕೇನು ಆಗೋಲ್ಲ.
ಹಾಕೋರ್ ಮೊಸರು ಯಾರ?
ಇದು ಆಮ್ಲೆಟ್ ಹಾಕದ ಇದು.
ಏನ್ ಕೊಡಲ್ಲ ಯಾರು ರೊಟ್ಟಿ ಕೊಡಲ್ಲ?
ಮಸ್ತಾಗಿ ಊಟ ಮಾಡಿಬಿಟ್ರಿ. ಅಂದರೆ ಸಜ್ಜಿ ರೊಟ್ಟಿ, ಹತ್ರಕಿ ಪಲ್ಯ, ಚಪಾತಿ, ಪಲ್ಯಗಳು ಮತ್ತು ಅನ್ನ, ಮೊಸರು, ರೈಸ್ ಎಲ್ಲ ಊಟ ಮಾಡಿಬಿಟ್ಟು ಮಸ್ತಾಗಿ ಕುಂತೀವಿ ನೋಡ್ರಿ. ಈ ರೀತಿ ವಾತಾವರಣ ಇದ್ಬಿಟ್ರೆ ರೀ ಮನೆಗೆ ಹೋಗಕ್ಕೆ ಮನ್ಸ ಬರಂಗಿಲ್ಲ ರೀ. ಮತ್ತು ಈ ರೀತಿ ಪ್ಲೇಸ್ ಒಳಗೆ ಊಟ ಮಾಡಿಬಿಟ್ರೆ ಮನ್ಸಿಗೆ ಒಂಥರ ಖುಷಿ ಅನ್ಸುತ್ತೆ ರೀ. ಯಾವ 5 ಸ್ಟಾರ್ ಹೋಟೆಲ್ ಒಳಗೂ ಊಟ ಮಾಡಿಬಿಟ್ರೆ ಅಷ್ಟು ಖುಷಿ ಅನ್ಸಂಗಿಲ್ಲ. ಬಟ್ ಈ ರೀತಿ ಪ್ಲೇಸ್ ಒಳಗೆ ಕುಂತು ಊಟ ಮಾಡೋದು ಒಂದು ಮಸ್ತ್ ಖುಷಿ ಅನ್ಸುತ್ತೆ ರೀ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಈಗ ಟೈಮ್ ರೀ 8 ಗಂಟೆ ಆಗಿತ್ತು ನೋಡ್ರಿ. ಇವಾಗ ಮನೆಗೆ ಹೊಂಟಿದ್ದೀವಿ. ನಮ್ಮ ಮನೆಯವರು ಕರ್ಯಾಕೆ ಬಂದಿದ್ರ. ಮನೂನ್ ಸೈಕಲ್ ಇದ್ರೆ ನಮ್ಮ ಮನೆಯವ್ರು ತೊಗೊಂಬರಾಕತ್ತಾರು. ಮನು ಮತ್ತು ನಾನು ತನು ಒಂದು ಗಾಡಿ ಮೇಲೆ ಹೊಂಟೀವಿ ರೀ. ಮೂರು ಮಂದಿ ಕುಂದ್ರಬಾರ್ದು, ಬಟ್ ಸಮೀಪ ಆಗುತ್ತೆ. ಹಿಂಗಾಗಿ ಮನು, ತನು ಮತ್ತು ನಾನು ಮೂರು ಮಂದಿ ಹೊಂಟೀವಿ ನೋಡ್ರಿ. ನಮ್ಮ ಮನೆಯವರು ಹಿಂದೆ ಸೈಕಲ್ ಮೇಲೆ ಬರಾಕತ್ತಿದ್ರು. ಇದು ಸೋಮವಾರ ಬೆಳಗ್ಗೆ ನೋಡ್ರಿ, ಟೈಮ್ 7 ಗಂಟೆ ಆಗೈತಿ. ಎದ್ದು ಮುಖ ಗಿಖ ತಕ್ಕೊಂಡು ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡು ಹಿಟ್ಟು ಕಲಸಿ ಇಟ್ಟಿದ್ದೆ ರೀ. ಚಪಾತಿ ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಚಪಾತಿ ಮತ್ತು ಮೊಳಕೆ ಕಾಳು ಪಲ್ಯ ಮಾಡ್ಕೊತೀನಿ ರೀ. ನಿನ್ನೆ ಮೊಳಕೆ ಕಾಳು ಅಂದ್ರೆ ಮೂಕ್ನಿ ಕಾಳು ನೆನೆಸಿಟ್ಟಿದ್ದೆ ರೀ. ಬೆಳಗ್ಗೆ ನೆನೆಸಿಟ್ಟಿದ್ದೆ, ಸಂಜೆ ಮುಂದಾಗ ನೀರನ್ನು ತೆಗೆದ್ಬಿಟ್ಟು ಇಟ್ಟಿದ್ದೆ ರೀ. ಸ್ವಲ್ಪ ಸ್ವಲ್ಪ ಮೊಳಕೆ ಬಂದವು, ಅದನ್ನೇ ಪಲ್ಯ ಮಾಡ್ತೀನಿ ರೀ. ನಿನ್ನೆ ಅಂತೂ ಬಂದ ಕೂಡಲೇ ನಾನು ಮನ್ಕೊಂಡೇ ಬಿಟ್ಟೆ. ಹೊರಗಡೆ ಹೋಗಿದ್ದೆ ಅಲ್ರಿ ಊಟಕ್ಕೆ, ಹಿಂಗಾಗಿ ಬಂದ ಕೂಡಲೇ ಮನ್ಕೊಂಡ್ಬಿಟ್ಟೆ, ಏನು ಮಾಡೋಕೆ ಹೋಗಲಿಲ್ಲ. ನಮ್ಮ ಮನೆಯವ್ರಿಗೆ ಅಡ್ಗೆ ಇತ್ತಲ್ರಿ, ಮಧ್ಯಾಹ್ನ ಮಾಡಿದ ರೈಸ್ ಇತ್ತು ಮತ್ತು ಮೊಸರನ್ನ ಇತ್ತು, ಚಪಾತಿ ಮತ್ತು ಜಿನ್ಕಾಯಿ ಇತ್ತು. ಹಿಂಗಾಗಿ ಅಡುಗೆ ಏನು ಮಾಡೋಕೆ ಹೋಗಲಿಲ್ಲ. ಈಗ ಬೆಳಗ್ಗೆ ಎದ್ದು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸಿಂಪಲ್ಲಾಗೆ ಮೊಳಕೆ ಕಾಳು ಪಲ್ಯ ಮತ್ತು ಚಪಾತಿ ಅಷ್ಟು ಮಾಡಿಬಿಡ್ತೀನಿ. ಮತ್ತು ಮನೆ ನೋಡೋಕೆ ಬೇರೆ ಹೋಗೋದೈತ್ರಿ. ಮನೆ ಅಂತೂ ನೋಡಿ ನೋಡಿ ಸಾಕಾಗೈತಿ, ಯಾವ ಇಷ್ಟನೇ ಆಗಕತ್ತಿಲ್ಲ. ಅದಕ್ಕೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಊಟ ಗೀಟ ಮಾಡಿ ಮನೆ ನೋಡೋಕೆ ಹೋಗ್ಬೇಕಂದೈತಿ. ಈಗ ಮೊಳಕೆ ಕಾಳು ಪಲ್ಯ ಮಾಡಾಕ್ರಿ ಉಳ್ಳಾಗಡ್ಡಿ ಟೊಮೆಟೊ ಹಾಕಿಬಿಟ್ಟು ಮಾಡ್ತೀನಿ ಸಿಂಪಲ್ಲಾಗಿ ರೀ. ಟೇಸ್ಟ್ ಆಗುತ್ತೆ. ತನಗೆ ಡಬ್ಬಿಗೆ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತ್ರಿ. ಅದಕ್ಕಂತೇಳಿ ಇದನ್ನ ಪಲ್ಯ ಮಾಡ್ಕೊಳಕತ್ತಿದ್ದು. ಮೊಳಕೆ ಕಾಳು ಪಲ್ಯ ಮಾಡಾಕ್ರಿ ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಒಗ್ಗರಣೆ ಮಾಡ್ಕೊಂಡ್ಬಿಟ್ಟು ಚಪಾತಿ ಅಷ್ಟು ಮಾಡಿಬಿಟ್ರೆ ಐತ್ರಿ. ಬೆಳಗ್ಗೆ ಎದ್ದ ಕೂಡಲೇ ಗಡಿಬಿಡಿ ಆಗುತ್ತೆ ಮತ್ತು ದಿನಾ ಪಲ್ಯ ಏನು ಮಾಡೋದಂತ ತಲೆ ಬಿಸಿನೂ ಆಗುತ್ತೆ ರೀ. ಆ ಪಲ್ಯವಲ್ಲ ಈ ಪಲ್ಯವಲ್ಲ ಅಂತಾರಲ್ಲ, ತೀರಾ ತಲೆ ಬಿಸಿ ಆಗುತ್ತೆ. ಇದು ಗ್ಯಾಸ್ ಹಚ್ಚೋದು ಹತ್ತಲಾಗೈತ್ರಿ. ಮೊನ್ನೆನೇ ತೆಗ್ದಿತ್ತು ಹೊಸದು, ಅದು ಹತ್ತಲಾಗಿತ್ತು. ಅದು ಮೊನ್ನೆ ಒಂದು ಸಲ ರೀ ಲೈಟರ್ ಅಂದಿದ್ದಕ್ಕೆ ಲೈಟರ್ ಅನ್ಬೇಡ್ರಿ, ಬೆಂಕಿ ಹಚ್ಚೋದು ಅಂದ್ರೆ ಅಂತೇಳಿ ಒಬ್ರು ಕಮೆಂಟ್ ಒಳಗೆ ಹೇಳಿದರು. ಯಾವುದೋ ಒಂದು ರೀ, ಒಟ್ಟು ನಮಗೆ ಒಳ್ಳೆ ಕೆಲ್ಸಕ್ಕೆ ಬರ್ತೈತಲ್ಲ, ಅದನ್ನ ಯೂಸ್ ಮಾಡೋದಷ್ಟೇ. ಈಗ ಅದು ಹತ್ತಲಿಲ್ಲ ರೀ, ಮತ್ತು ಬೆಂಕಿ ಪಟ್ಟಣದಿಂದ ಹಚ್ಬಿಟ್ಟು ಮಾಡ್ಕೊಳಕತ್ತಿದ್ದು. ಕ್ಲೈಮ್ಯಾಕ್ಸಿಗೆ ಸ್ವಲ್ಪ ಅದು ಕೋಲ್ಡ್ ಆಗಿರ್ತೈತಲ್ರಿ, ಹತ್ತಂಗಿಲ್ಲ. ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ರೆ ಹತ್ತೈತಿ. ಈಗ ಬೆಂಕಿ ಪಟ್ಟಣದಿಂದ ಗ್ಯಾಸ್ ಹಚ್ಬಿಟ್ಟು ಪಲ್ಯನೂ ರೆಡಿ ಮಾಡ್ಕೊಂಡೆ ನೋಡಿರಿ.
ಈ ರೀತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಮುಚ್ಚಿ ಇಟ್ಬಿಟ್ರೆ ಐತ್ರಿ. ನಾನು ನೀರು ಗೀರು ಏನೂ ಹಾಕಕ್ಕೆ ಹೋಗಂಗಿಲ್ಲ, ಹಂಗೆ ಇಷ್ಟ ಆಗ್ತೈತಿ ತನುಗ ಮನುಗಂತ ಹಂಗೆ ಮಾಡಿದ್ದು. ಸ್ವಲ್ಪ ಮುಚ್ಚಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿ ಮೊಳಕೆ ಕಾಳು ಪಲ್ಯ ರೆಡಿ ಆಗುತ್ತೆ ನೋಡಿರಿ. ನನಗೆ ಇದ್ರದ್ದು ಗ್ರೇವಿ ಥರ ಮಾಡ್ತಿದ್ರೆ ಭಾಳ ಇಷ್ಟ ಆಗ್ತೈತಿ. ಬಟ್ ತನುಗ ಮನುಗ ಇದೇ ರೀತಿ ಇಷ್ಟ ಆಗ್ತೈತೆ ಅಂತ ಮಾಡಿದ್ದು. ಇನ್ನು ಪಲ್ಯ ರೆಡಿ ಐತಲ್ರಿ, ಚಪಾತಿ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ. ನನ್ನ ಕೆಲಸ ಬೆಳಗ್ಗೆದು ಮುಗಿತೈತೆ ನೋಡಿರಿ. ಚಪಾತಿನೂ ಎಲ್ಲ ಮಾಡಿ ಮುಗಿಸ್ದೆ. ಇವತ್ತೇನೈತಲ್ರಿ, ನೀರನ್ನು ಬಿಸಿ ಇದ್ದಿತ್ತಿಲ್ಲ ಸೋಲಾರ್ ಒಳಗೆ, ಹಿಂಗಾಗಿ ಮತ್ತು ಕರೆಂಟ್ನೂ ಇದ್ದಿತ್ತಿಲ್ಲ ರೀ. ಅದಕ್ಕೆ ಗ್ಯಾಸ್ ಮೇಲೆ ಕಾಸ್ಕೊಳಕತ್ತಿದ್ದು ನೋಡಿರಿ. ಬೆಳಿಗ್ಗೆ ಸ್ವಲ್ಪ ಬಿಸಿ ಇದ್ದು ಮತ್ತು ತನು ಮತ್ತು ನಮ್ಮ ಮನೆಯವರು ಜಳಕ ಮಾಡಿದ್ರು. ಬಟ್ ಮನು ಇದ್ರೆ ತಣ್ಣೀರು ಮಾಡ್ತಾರೆ. ಮತ್ತು ಥಂಡಿ ಐತಲ್ರಿ ಹೊರಗೆ, ಹಿಂಗಾಗಿ ನನಗೆ ತಣ್ಣೀರು ಮಾಡೋಕ್ಕಾಗಲಿಲ್ಲ. ಅದಕ್ಕಂತೇಳಿ ಗ್ಯಾಸ್ ಮೇಲೆ ಕಾಸ್ಕೋಬೇಕಂತೇಳಿ ನೀರು ಕಾಸಕ್ಕೆ ಇಟ್ಟಿದ್ರಿ. ನೀರು ಬಿಸಿ ಆಗಟ್ಟಿಗೆ ಒಂದೆರಡು ಬಾಂಡೆನೂ ಇದ್ದು ರೀ, ಅವನ್ನ ತೊಳ್ಕೊಂಬಿಡ್ಬೇಕು. ಇದು ಮೊನ್ನೆ ಒಂದು ಗಿಡ ಹಾಕಿದ್ದೆ ಅಲ್ರಿ, ಇದು ಜಗ್ ಒಳಗೆ, ಅಂದ್ರೆ ಚಹಾ ಕುಡಿ ಕಪ್ ಒಳಗೆ. ಅದನ್ನ ಫ್ರೆಶ್ಶೇ ಐತ್ರಿ, 15 ದಿವಸ ಆಯಿತು. ಮತ್ತು ಸಣ್ಣಗೆ ಬೇರು ಬಿಟ್ಟಾವು. ಅದನ್ನೇ ನೋಡಾಕತ್ತಿದ್ದೆ ರೀ, ಎಷ್ಟು ಚಂದ ಬಂದೈತಿ ಅಂತೇಳಿ. ನೀರೊಳಗೆ ಆರಾಮ್ಸರಿ ಇಟ್ಕೋಬೋದಂತೆ, ಮತ್ತು ಚಲೋನು ಕಾಣುತ್ತಲ್ರಿ. ಯಾರೆಲ್ಲ ಗಿಡ ಅಂದರೆ ಇಷ್ಟ ಆಗ್ತೈತಲ್ಲ ಯಾರಿಗೆಲ್ಲ ಈ ರೀತಿ ಇಟ್ಕೋಬೋದು ನೋಡ್ರಿ. ಮತ್ತು ಕಲರ್ಫುಲ್ಲಾಗಿ ಮಸ್ತಾಗಿ ಕಾಣುತ್ತೆ. ಮತ್ತು ಬೇರ್ನು ಬಿಟ್ಟಾವ್ರಿ, ಅದಕ್ಕಂತ ಫಸ್ಟ್ನೇ ನೀರನ್ನು ಚೆಲ್ಬಿಟ್ಟು ಮತ್ತಷ್ಟು ಬೇರೆ ನೀರು ಹಾಕಿ ಇಡಾಕತ್ತಿದ್ದೀನಿ ನೋಡ್ರಿ, ಎಷ್ಟು ಮಸ್ತ್ ಅನ್ಸುತ್ತೆ. ಈಗ ಜಳಕ ಗಿಳಕ ಆಯ್ತು ನೋಡ್ರಿ. ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಇನ್ನೇನು ಕೆಲಸ ಇರ್ತೈತ್ರಿ. ಜಳಕ ಆದ ಕೂಡಲೇ ಹಶು ಆಗುತ್ತಲ್ಲ, ಅದಕ್ಕಂತೇಳಿ ಹೊಟ್ಟೆ ಪೂಜೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಚಪಾತಿ ಬೆಳಗ್ಗೆನೇ ಎಲ್ಲ ಮಾಡಿಬಿಟ್ಟಿದ್ದೆ ಅಲ್ರಿ, ಚಪಾತಿ ತಣ್ಣಗಾಗಿದ್ದು. ಬಟ್ ಹಾಗೆ ಮಸ್ತಾಗೆ ಚಪಾತಿ ಪಲ್ಯ ಮೊಸರು ಹಾಕೊಂಡು ಊಟ ಮಾಡಿಬಿಟ್ಟು ಇನ್ನು ಮನೆ ನೋಡಕ್ಕೆ ಹೋಗ್ಬೇಕ್ರಿ. ಈಗ ಮನೆ ನೋಡಕ್ಕೆ ಬಂದೀವಿ ನೋಡ್ರಿ. ಒಂದೆರಡು ಮನೆ ನೋಡಿದೀವಿ, ಬಟ್ ನಂಗೆ ಇಷ್ಟನೇ ಆಗಲಿಲ್ಲ. ಯಾಕಂದರೆ ಮನೆ ಮುಂದೆ ಜಾಗನೇ ಇಲ್ಲ ರೀ. ನಮಗೆ ಇಷ್ಟ ಆಗಿದ್ದ ಮನೆ ಅಂದರೆ ಸಿಕ್ಕಾಪಟ್ಟೆ ಬಾಡಿಗೆ ಹೇಳ್ತಾರೆ, 10,000 12,000 ಬಾಡಿಗೆ ಹೇಳ್ತಾರೆ. ಬಟ್ ನಮಗೆ ಅಷ್ಟು ಕೊಡೋಕೆ ಆಗ್ಬೇಕಲ್ರಿ. ಅಷ್ಟೇ ನಾವು 6,000 7,000 ರೂಪಾಯಿ ಒಳಗೆ ನೋಡಾಕತ್ತಿದ್ದೀವಿ. ಬಟ್ ಅಷ್ಟರೊಳಗೇ ನಮಗೆ ಇಷ್ಟ ಆಗಿದ್ದ ಮನೆ ಸಿಗಲ್ಲಾಗೈತಿ. ಮೇನ್ ಬೇಕಾಗಿದ್ದಂದ್ರೆ ರೀ ನನಗೆ ಮನೆ ಮುಂದೆ ಜಾಗ ಸ್ವಲ್ಪ ಇರಬೇಕು ಗಿಡ ಅದು ಇಟ್ಕೊಳಕ್ಕೆ. ಮನೆ ಮುಂದೆ ಜಾಗನೇ ಇಲ್ಲಂದ್ರೆ ಅಷ್ಟೊಂದು ಇಷ್ಟನೇ ಆಗಂಗಿಲ್ಲ ರೀ. ಹೊರಗಡೆ ಕುಂತು ಜೋಳ ಹಸನ್ ಮಾಡೋಕ್ಕಾಗಲಿ, ಮತ್ತು ಗಿಡ ಇಡೋಕ್ಕಾಗಲಿ, ಸ್ವಲ್ಪ ಅಡ್ಡಾಡೋಕ್ಕಾಗಲಿ ಮನೆ ಮುಂದೆ ಜಾಗ ಇದ್ರೆ ಇಷ್ಟ ಆಗ್ತೈತ್ರಿ. ಈಗಿನ ಮನೆಗೆ ಹೋದ ಮನೆ ಮುಂದೆ ಜಾಗನೇ ಇರಂಗಿಲ್ಲ ರೀ. 2 ಫೂಟ್ ಇರ್ತೈತಿ, ಅಲ್ಲಿ ಗಿಡ ಇಟ್ಕೊಳಕ್ಕೂ ಆಗಂಗಿಲ್ಲ, ಅಡ್ಡಾಡಕ್ಕೂ ಸರಿಯಾಗಿ ಆಗಂಗಿಲ್ಲ ರೀ. ಮತ್ತು ಬಟ್ಟೆ ಬಾಂಡೆ ಮಾಡೋಕ್ಕೂ ಜಾಗ ಸರಿಯಾಗಿ ಇರಂಗಿಲ್ಲ. ಹೀಗಾಗಿ ಒಂದು ಮನೆಯೂ ಇಷ್ಟ ಆಗಲ್ಲಾಗ್ಯಾವ ರೀ. ಎಷ್ಟು ಒಂದು 20-30 ಮನೆ ನೋಡಿರಬೇಕು ಒಂದು ತಿಂಗಳಿಂದ, ಒಂದು ತಿಂಗಳ ಒಳಗಡೆ ರೀ. ಬಟ್ ಯಾವ ಮನೆಯೂ ಇಷ್ಟ ಆಗಲ್ಲಾಗ್ಯಾವು. ಬಟ್ ಈಗಂತೂ ಒಂದು ಲಾಸ್ಟ್ ಡೇಟ್ ಬತ್ತಲ್ರಿ, ಈಗ ಬಿಡೋಕ್ಕಾಗಂಗಿಲ್ಲ. ಇನ್ನು ಮುಂದಿನ ತಿಂಗಳೇ ಬಿಡಬೇಕಾಗುತ್ತೆ. ಯಾಕಂದ್ರೆ ಒಂದು ತಿಂಗಳು ಅಡ್ವಾನ್ಸ್ ಹೇಳಬೇಕಲ್ರಿ ಓನರ್ಗೆ. ಹೀಗಾಗಿ ಯಾವ ಮನೆಯೂ ಮನ್ಸಿಗೆ ಬರಲೇ ಇಲ್ಲ. ಇನ್ನು ನೆಕ್ಸ್ಟ್ ಮಂತನೇ ಅಷ್ಟು ನೋಡ್ಬೇಕು ನೋಡ್ರಿ. ಶ್ರಾವಣ ಮಾಸ ಸ್ಟಾರ್ಟ್ ಆಗುತ್ತೆ ರೀ, ಮನಿನೂ ಕ್ಲೀನ್ ಮಾಡ್ಕೋಬೇಕು. ಈಗ ಇದ್ದಿದ್ದ ಮನಿನೇ ಕ್ಲೀನ್ ಮಾಡ್ಕೊಂಬಿಟ್ಟು ಇನ್ನೊಂದು ತಿಂಗಳು ಇದೇ ಮನ್ಯಾಗ ಇರ್ಬೇಕಂತ ಅಂದ್ಕೊಂಡಿವ್ರಿ. ಮತ್ತು ಮುಂದಿನ ತಿಂಗಳಿಂದ ನೋಡಿಬಿಟ್ಟು ಚಲೋ ಸಿಕ್ಕರೆ ಶಿಫ್ಟ್ ಮಾಡ್ಬೇಕಂತೇಳಿ. ಈಗ ಸಂಜೆ ಅಡ್ಗೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಮಗ ಮತ್ತು ಮಗಳು ಕೂಡ್ಬಿಟ್ಟು ಅಡ್ಗೆ ಮಾಡ್ಯಾರ ಇವತ್ತು. ತನು ಇದ್ರೆ ರೈಸ್ ಮಾಡ್ಯಾರ. ನಿನ್ನೆ ಮಾಡಿದ್ದೆಲ್ಲ ನಾನು ವೆಜಿಟೇಬಲ್ಸ್ ಬಿರಿಯಾನಿ ರೀತಿ ಮಾಡಿದ್ದೆಲ್ಲ, ಅದನ್ನೇ ಮಾಡಕ್ಕೆ ಹೋಗ್ಯಾಳು. ಬಟ್ ಅಷ್ಟೊಂದೇನು ಸರಿ ಬಂದಿಲ್ಲ. ಹೆಂಗೋ ಮಾಡ್ಯಾಳ, ಒಟ್ಟು ಟೇಸ್ಟ್ ಆಗಿರ್ತೈತಿ. ಉಪ್ಪು ಖಾರ ಎಷ್ಟಿದ್ರೆ ಸಾಕಲ್ರಿ. ಅದೇ ತನು ಮಾಡಿದ್ಲು, ಅದನ್ನೇ ಊಟ ಮಾಡತ್ತೀವಿ ನೋಡ್ರಿ. ಈ ರೀತಿ ಆಗಿತ್ತು ರೈಸ್. ಅದಕ್ಕೆ ಕಲರು ಹಾಕಿಲ್ಲ ಮತ್ತು ಅರಸಿನ ಪುಡಿನೂ ಹಾಕಿಲ್ಲ. ನಮ್ಮ ಮನೆಯವ್ರು ಅನ್ನಕತ್ತಿದ್ರು, ಅರಸಿನ ಪುಡಿ ಖಾಲಿ ಆಗೈತಿ, ಅದನ್ನ ಹಾಕಬೇಕಿಲ್ಲ, ಎಲ್ಲ ಬರೀ ವೈಟ್ ವೈಟ್ ಮಾಡಿಟ್ಟಿ ಅಂತ ಅನ್ನಕತ್ತಿದ್ರು. ನಾ ಅಂದೆ ರುಚಿ ಇರ್ತೈತಿ ಅವ್ರಿಗೆ ತಿಂದ್ರಿ, ಒಂದ್ಸಲ ಅಡ್ಜಸ್ಟ್ ಮಾಡ್ಕೋಬೇಕು, ಹಂಗೆ ಅನ್ಬಾರ್ದು ಅಂತಂದೆ. ಈಗ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ತನು ಮಾಡಿದ ರೈಸ್ ಮತ್ತು ಕೋಸಂಬರಿ ಮಾಡಿದ್ಲು ಮತ್ತು ಮನು ಇದ್ರೆ ಹಪ್ಪಳನ ಫ್ರೈ ಮಾಡಿದ್ದಾರೆ. ಇನ್ನು ಮಸ್ತಾಗೆ ಊಟ ಮಾಡೋದು ನೋಡ್ರಿ. ನಮ್ಮ ಹೆಣ್ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ಯಾರೇ ಮಾಡಿಕೊಟ್ರೆ ಫುಲ್ ಖುಷಿ ಆಗುತ್ತೆ. ಅದು ಸ್ವಲ್ಪ ಟೇಸ್ಟ್ ಕಮ್ಮಿ ಇದ್ರೂ ಇಷ್ಟಪಟ್ಟು ತಿಂತೀವಿ, ಯಾಕಂದ್ರೆ ಮಾಡೋದು ಕೆಲಸ ಕಮ್ಮಿ ಆಗುತ್ತಲ್ರಿ. ಹಿಂಗಾಗಿ ನನಗಂತೂ ಸ್ವಲ್ಪ ಟೇಸ್ಟ್ ಕಮ್ಮಿ ಇದ್ರೂ ಪರವಾಗಿಲ್ಲ, ಯಾರು ಮಾಡಿಕೊಟ್ರೆ ಫುಲ್ ಖುಷಿ ಆಗುತ್ತೆ. ಈಗ ಮಸ್ತಾಗೆ ಊಟ ಮಾಡೋದು ಬರ್ರಿ ನೀವು ಭೀ. ಈಗ ಊಟ ಮಾಡಿಬಿಟ್ರಿ ಮನು ಮತ್ತು ನಾನು ಕೂಡ್ಬಿಟ್ಟು ಏನು ಕೆಲಸ ಮಾಡತ್ತೀವಿ ನೋಡ್ರಿ. ಅವು ಸ್ಪೂನ್ ಇದ್ದು ರೀ ಕಟ್ಗಿವು, ಅದು ಉಪ್ಪಿನ ಡಬ್ಬಿ ಒಳಗೆ ಮತ್ತು ಖಾರಿನ ಡಬ್ಬಿ ಒಳಗೆ ಎಲ್ಲ ಇಡ್ತೀನಲ್ರಿ. ಅವು ಸ್ವಲ್ಪ ಜಾಸ್ತಿ ಉದ್ದಾಗಿದ್ದು ರೀ, ಹಿಂಗಾಗಿ ಕಟ್ ಮಾಡಿಬಿಟ್ಟು ಈ ರೀತಿ ಒಂದದು ಏನಂತಾರೆ ಪಾಲಿಶ್ ಪೇಪರ್ ಬರ್ತೈತಲ್ರಿ, ಅದಕ್ಕೆ ತಿಕ್ಕಿ ಬಿಟ್ರೆ ಆಯಿತು ಚಲೋ ಆಗ್ತಾವಂತೇಳಿ ಮನು ನಾನು ಕೂಡ್ಬಿಟ್ಟು ಈ ಕೆಲಸ ಮಾಡಾಕತ್ತೀವಿ ನೋಡ್ರಿ. ನಮ್ಮ ಮನೆಯವ್ರಿಗೆ ಒಂದು 8-10 ಸಲ ಹೇಳಿರ್ಬೇಕ್ರಿ, ಬಟ್ ಹ್ಞೂ ಅಂತಾರು, ಮಾಡೋಕೆ ಹೋಗಂಗಿಲ್ಲ ರೀ. ಹೇಳಿ ಹೇಳಿ ಸಾಕಾಯಿತು. ನಮ್ಮ ಮನುಗೆ ಹೇಳ್ದೆ, ಇಲ್ರಿ ಮಮ್ಮಿ ನಾ ಮಾಡಿಕೊಡ್ತೀನಿ ಬರ್ರಿ ಅಂತೇಳಿ ಈ ರೀತಿ ಕಟ್ ಮಾಡಿ ಕೊಡಾಕತ್ತಾನ್ರಿ. ನಾನಿದ್ರೆ ಅದು ಪಾಲಿಶ್ ಪೇಪರ್ಗೆ ತಿಕ್ಬಿಟ್ಟು ಇಟ್ಕೊಳಕತ್ತಿದ್ದೀನಿ ನೋಡ್ರಿ. ಈ ರೀತಿ ತಿಕ್ರಿ ಮಮ್ಮಿ ಸರಿ ಆಕೈತೆ ಅಂತ ಹೇಳಿಕೊಟ್ಟಾರೆ. ನನ್ನ ಮಗ ಇದ್ರೆ ಭಾಳ ಹೆಲ್ಪ್ ಮಾಡ್ತಾನೆ ರೀ, ಅಡ್ಗೆ ಮಾಡೋಕ್ಕಾಗಲಿ ಮತ್ತು ಇಂಥವು ಏನಾದರೂ ಮನೆ ಕೆಲ್ಸದ ಬಗ್ಗೆ ಹೆಲ್ಪ್ ಮಾಡ್ತಾ ಇರ್ತಾನೋ. ಈ ರೀತಿ ತಿಕ್ಬಿಟ್ರೆ ಐತ್ರಿ ಮಸ್ತಾಗಿ ಸ್ವಲ್ಪ ಗಿಡ್ಡ ಆಗ್ತಾವಲ್ಲ, ಉಪ್ಪಿನ ಡಬ್ಬಿ ಒಳಗೆ ಇಡಾಕ ಈಜಿ ಆಗುತ್ತಂತೇಳಿ ಈ ರೀತಿ ಮಾಡ್ಕೊಳಕತ್ತಿದ್ರಿ. ಉದ್ದ ಆಗ್ಬಿಟ್ರೆ ಏನೈತಲ್ಲ, ಅದು ಇಟ್ಬಿಟ್ರೆ ಅದು ಮ್ಯಾಲೆ ಮುಚ್ಚಾಕ ಸ್ವಲ್ಪ ಅದು ಸರಿ ಆಗಂಗಿಲ್ಲ ರೀ. ಅದಕ್ಕಂತ ಈ ರೀತಿ ಕಟ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ತಿಕ್ಕೊಂಡು ಇಟ್ಕೊಳಕತ್ತಿದ್ದು.
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.